K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ 26/6/2025ರಂದು ಸಿರುಗುಪ್ಪ ನಗರದಲ್ಲಿ ನಡೆಯುವಂತಹ ಅಂಬೇಡ್ಕರ್ ಭವನ ಕಾಮಗಾರಿಯು ಮಂದಗತಿಯಲ್ಲಿ ಸಾಗುತ್ತಿದ್ದು, ಇದನ್ನು ಗಮನಿಸಿದ ನಾವು 24ನೇ ತಾರೀಕಿನಂದು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಿಗೆ ಮನವಿಯನ್ನು ಸಲ್ಲಿಸಿ ಕೂಡಲೇ ನೀವು ಸ್ಥಳವನ್ನು ಪರಿಶೀಲನೆ ಮಾಡಿ ಕಾಮಗಾರಿಯನ್ನು ಸಂಪೂರ್ಣಗೊಳಿಸಿ ಕೊಡಬೇಕೆಂದು ತಾಲೂಕು ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಸಂಘದ ವತಿಯಿಂದ ಕೇಳಿಕೊಂಡಿದ್ದೆವು. ಇದಕ್ಕೆ ಸ್ಪಂದಿಸಿದ ಜಿಲ್ಲಾ ಉಪನಿರ್ದೇಶಕರು ಇಂದು ಸಿರುಗುಪ್ಪ ನಗರಕ್ಕೆ ಭೇಟಿ ನೀಡಿ ನಮ್ಮ ಜೊತೆಗೆ ಗುತ್ತಿಗೆದಾರರು ಮತ್ತು ಲೋಕೋಪಯೋಗಿ ಇಲಾಖೆಯ ಸಹಾಯಕ ನಿರ್ದೇಶಕರು, ಅಭಿಯಂತರರು ಮತ್ತು ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಸಮ್ಮುಖದಲ್ಲಿ ಸ್ಥಳವನ್ನು ಪರಿಶೀಲನೆ ಮಾಡಿದರು. ಇವರು ಭೇಟಿ ಕೊಟ್ಟಂತಹ ಸಮಯದಲ್ಲಿ ಸಿರುಗುಪ್ಪ ತಾಲೂಕಿನ ಬಿ.ಆರ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಮತ್ತು ನಗರಸಭೆ ಸದಸ್ಯರುಗಳು ಮಹಾದೇವ ಮತ್ತು ಸಮಾಜ ಮುಖಂಡರುಗಳು ಸ್ಥಳದಲ್ಲಿ ಹಾಜರಿದ್ದು, ಭವನ ಕಾಮಗಾರಿ 3 ಕೋಟಿ ರೂಪಾಯಿಗಳಲ್ಲಿ ವೆಚ್ಚದಲ್ಲಿ ಕಾಮಗಾರಿ ಪ್ರಾರಂಭವಾಗಿತ್ತು. ಈಗಾಗಲೇ 1 ಕೋಟಿ ಹಣವು ಬಿಡುಗಡೆಯಾಗಿದ್ದು, ಇನ್ನು ಉಳಿದ 2 ಕೋಟಿ ಹಣವು ಬಿಡುಗಡೆ ಬಾಕಿ ಇರುತ್ತದೆ. ಈ ಹಣವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕೆಂದು ಇದೇ ಸಂದರ್ಭದಲ್ಲಿ ಸಂಘದ ಮುಖಂಡರಾದ ಎಚ್ ಮುನುಸ್ವಾಮಿ ವಕೀಲರು ಸಂಪೂರ್ಣವಾಗಿ ವಿವರಣೆ ನೀಡಿದ್ದಾರೆ. ಕೇಳೋಣ ಬನ್ನಿ ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ. K J NEWS INDIA ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಸಂಘದ ವತಿಯಿಂದ ಹೇಳುವುದೇನೆಂದರೆ, ಸುಮಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ನಿರ್ಮಾಣಕ್ಕಾಗಿ ಒಂದು ಭೂಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮ ನಡೆದು ಈಗಾಗಲೇ 1 ಕೋಟಿ ಮಂಜೂರಾಗಿದೆ ಎಂದು ತಿಳಿದು ಬಂದಿತ್ತು. ಅಲ್ಲಿಂದ ಆಗಿರುವಂಥ ಕಾರ್ಯ ಬಿಟ್ಟು ಮತ್ತೆ ಮುಂದಿನ ಯಾವುದೇ ಕಾರ್ಯಗಳು ನಡೆದಿರುವುದಿಲ್ಲ. ಹಾಗಾಗಿ ನಾವು ನಮ್ಮ ಒಂದು ಸಿರುಗುಪ್ಪ ತಾಲೂಕಿನ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘಟನೆಯಿಂದ ಸಂಬಂಧಪಟ್ಟಂಥ ಬಳ್ಳಾರಿ ಜಿಲ್ಲೆ ಒಂದು ಅಧಿಕಾರಿ ಡಿ ಸಾಹೇಬ್ರ ಹತ್ರ ಮೊನ್ನೆ ದಿನಾಂಕ 24/1 ಹೋಗಿ ಅವರಿಗೆ ನಾವು ಮನವರಿಕೆ ಮಾಡಿ ಬಂದೀವಿ. ಮತ್ತು ಮರು ದಿನದಲ್ಲೇ ಅವರು ಬಂದು ಸ್ಥಳ ತನಿಖೆ ಮಾಡಿ ನಮ್ಮೆಲ್ಲರ ಸಂಘಟನೆ ಮೂಲಕವಾಗಿ ಅವ್ರಿಗೆ ಏನಾಗಿದೆ ಏನಿಲ್ಲ ಅಂತೇಳಿ ನಾವೆಲ್ಲ ಅವರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ರೂಪುರೇಷೆಗಳನ್ನ ಅತಿ ಶೀಘ್ರವಾಗಿ ಸಂಬಂಧಪಟ್ಟಂತ ಇಲಾಖೆಯವರು ಮತ್ತು ಅದಕ್ಕೆ ಯಾರ್ಯಾರು ಏನು ಬೇಕು ಅದೆಲ್ಲವನ್ನು ಕೂಡ ಬೇಗ ಅತಿ ಶೀಘ್ರವಾಗಿ ಈ ಒಂದು ಭವನವನ್ನ ನಿರ್ಮಾಣ ಮಾಡಿಕೊಟ್ಟು ಈ ಸಿರುಗುಪ್ಪ ತಾಲೂಕಿನ ಎಲ್ಲ ನನ್ನ ದಲಿತ ಜನಗಳಿಗೂ ಮತ್ತು ಸಾರ್ವಜನಿಕರು ಅನುಕೂಲವಾಗುವಂತೆ ಬೇಗ ಮಾಡಿಕೊಡ್ಬೇಕಂತೇಳಿ ನಾನು ಈ ಒಂದು ಸಂಘಟನೆ ಪರವಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಓಕೆ, ಎಲ್ರಿಗೂ ಜೈ ಭೀಮ್. ಈ ಒಂದು ಮಾಧ್ಯಮದ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದ್ರೆ, ಈಗಾಗಲೇ ಕಳೆದ 23-24 ಸಾಲಿನಲ್ಲಿ ಸಿರುಗುಪ್ಪ ತಾಲೂಕಿಗೆ ಸಂಬಂಧಪಟ್ಟಂತಹ ಸಿರುಗುಪ್ಪ ನಗರದಲ್ಲಿ ಅಂದಿನ ಶಾಸಕರು ಸುಮಾರು 1 ಎಕರೆ 60 ಸೆಂಟ್ಸ್ ಭೂಮಿಯನ್ನು ಮಂಜೂರು ಮಾಡಿದರು. ಜೊತೆಗೆ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಜೊತೆಗೆ ಅದು ಕಡಿಮೆ ಆಗುತ್ತೆ ಅಂತ ಹೇಳಿ ಅವತ್ತಿನ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಮುಖಾಂತರನೇ 2 ಕೋಟಿ ರೂಪಾಯಿಗಳನ್ನ ಹೆಚ್ಚುವರಿಯಾಗಿ ಅಪ್ರೂವಲ್ ಮಾಡಿಸಿದ್ರು. ಆದ್ರೆ 1 ಕೋಟಿ ಮಾತ್ರ ಸ್ಯಾಂಕ್ಷನ್ ಆಯ್ತು. 2 ಕೋಟಿ ರೂಪಾಯಿಗಳು ಅವರು ಮಂಜೂರು ಮಾಡಿಸಿರ್ತಕ್ಕಂಥದ್ದು ಸುಮಾರು 3 ವರ್ಷ ಕಳೆದ್ರು ಕೂಡ ಇವತ್ತಿಗೆ ಹಣ ಬಿಡುಗಡೆ ಆಗಿಲ್ಲ. ಅದನ್ನ ನಾವು ಗಮನಹರಿಸಿ ಇದೀಗ ತಾನೇ ಸಿರುಗುಪ್ಪ ತಾಲೂಕಿನ ಡಾಕ್ಟರ್ BR Ambedkar ಸಂಘವು ಅಧಿಕೃತವಾಗಿ ಚಾಲನೆಗೆ ಬಂದ ನಂತರ 24ನೇ ತಾರೀಕು ಬಳ್ಳಾರಿಯ ಉಪನಿರ್ದೇಶಕರ ಕಚೇರಿ ಸಮಾಜ ಕಲ್ಯಾಣ ಇಲಾಖೆಯವರ ಹತ್ರ ಹೋಗಿ ಒಂದು ಮೆಮೊರಂಡಮ್ ಅನ್ನ ಅಧ್ಯಕ್ಷರ ಸಮ್ಮುಖದಲ್ಲಿ ಮತ್ತು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಕೊಡುವಂತ ಕೆಲಸವನ್ನು ಮಾಡಬೇಕಾಯ್ತು. ಅದರ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಅವ್ರ ಜೊತೆಗೆ PW AW ನ ಕರೆಸಿದ್ರು, ESW ಅವರು ಬಂದಿದ್ರು, ಮತ್ತೆ ಕಾಂಟ್ರಾಕ್ಟರ್ ಕೂಡ ಕರೆಸಿದ್ರು. ಆ ಸ್ಥಳಕ್ಕೆ ಕರೆಸಿ ಕಾಮಗಾರಿ ಪರಿಪೂರ್ಣ ಆಗಿಲ್ಲ, ಅರ್ಧಂಬರ್ಧ ಆಗಿದೆ. ಹಾಗಾಗಿ ನಾನು ಎಲ್ಲ ಡೀಟೇಲ್ಸ್ ಅನ್ನು ತಗೊಂಡು ನನ್ನ IR ಅಧಿಕಾರಿಗಳಿಗೆ ಈ ರಿಪೋರ್ಟ್ ಅನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಕೂಡಲೇ ಹೆಚ್ಚುವರಿ ಅನುದಾನವನ್ನ ಮತ್ತು ಮಂಜೂರಾಗಿರ್ತಕ್ಕಂಥ ಅನುದಾನವನ್ನ ಕೂಡಲೇ ಬಿಡುಗಡೆ ಮಾಡಲಿಕ್ಕೆ ಅವ್ರಲ್ಲಿ ನಾನು ಭಿನ್ನವಿಸ್ಕೊಳ್ತೀನಿ, ನಿವೇದಿಸಿಕೊಳ್ತೀನಿ, ನಾನು ನಿವೇದನೆ ಮಾಡ್ಕೊಳ್ತೀನಿ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಿಳಿಸ್ಕೊಟ್ರು ನಮಗೆ. ಅದ್ರ ಜೊತೆಗೆ ತಾಲೂಕು ಅಂಬೇಡ್ಕರ್ ಸಂಘ ಒತ್ತಾಯ ಮಾಡ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈಗ ಸುಮಾರು ಎಸ್ಸಿನಲ್ಲಿ 65ರಿಂದ 70 ಸಾವಿರ ಜನಸಂಖ್ಯೆ ಇರತಕ್ಕಂಥ ತಾಲೂಕು, ಎಸ್ಟಿನಲ್ಲಿ 45ರಿಂದ ಮೇಲ್ಪಟ್ಟಿರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ತಾಲೂಕು. ಸೊ ಇವರುಗಳು ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಏನಾದ್ರು ವಿಚಾರಧಾರೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ಬೇಕಂದ್ರೆ ಒಂದು ಅಧಿಕೃತವಾಗಿರ್ತಕ್ಕಂಥ ಭವನದ ಕೊರತೆ ತುಂಬಾ ಇದೆ, ಒಂದು ದೊಡ್ಡ ಪ್ರಾಬ್ಲಮ್ ಇದೆ. ಹಾಗಾಗಿ ಸನ್ಮಾನ್ಯ ಸಮಾಜ ಕಲ್ಯಾಣದ ಸಚಿವರಾಗಿರ್ತಕ್ಕಂಥ ಮಾನ್ಯ ಮಹದೇವಪ್ಪ ಸಾಹೇಬರು ಈಗ ನಮಗೆ ಹೋಲ್ಡ್ ಮಾಡಿರ್ತಕ್ಕಂಥ 2 ಕೋಟಿ ರೂಪಾಯಿಗಳನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಅದು ಆದ ನಂತರ ಹೆಚ್ಚುವರಿಯಾಗಿ ಮತ್ತೆ 3 ಕೋಟಿ ರೂಪಾಯಿಗಳ ರೊಕ್ಕ ಅನುದಾನವನ್ನ ನಮ್ಮ ಸಿರುಗುಪ್ಪ ತಾಲೂಕಿನ ಅಂಬೇಡ್ಕರ್ ಭವನಕ್ಕೆ ಹಾಕಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಭವನವನ್ನು ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಅವರೆಲ್ಲರಿಗೂ ಕೂಡ ಮತ್ತು ಹಾಗೆಯೇ ನಮ್ಮ ಸಿರುಗುಪ್ಪ ತಾಲೂಕಿನ ಶಾಸಕರಲ್ಲಿಯೂ ಕೂಡ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಇದನ್ನ ಕೂಡಲೇ ನೆರವೇರಿಸ್ಕೊಡ್ಬೇಕಂತೇಳಿ ಇವತ್ತು ಮಾಧ್ಯಮದ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸಿರುಗುಪ್ಪ ತಾಲೂಕು ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚಿಬ್ಬಳ್ಳಾರಿ ನಾಗಪ್ಪವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವರು, ನಾಗಲಿಂಗಪ್ಪನವರು, ಮತ್ತೆ ನಮ್ಮ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಣದುರ್ಗಪ್ಪನವರು, ಹಾಗೆ ಮತ್ತೆ ನಮ್ಮ ಸದಸ್ಯರಾಗಿರ್ತಕ್ಕಂಥ ಬ್ರಹ್ಮಣ್ಣವರು, ಮತ್ತೆ ನಮ್ಮ ಸಹ ಕಾರ್ಯದರ್ಶಿ ಆಗಿರ್ತಕ್ಕಂಥ BT Anand ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಜಾನ್ ಅವರು, ಮತ್ತೆ ನಮ್ಮ ಸದಸ್ಯರಾಗಿರ್ತಕ್ಕಂಥ ಕರ್ಚಿನೂರು ವೀರೇಶ್ ಅವರು, ನಮ್ಮ ಖಜಾಂಚಿ ಆಗಿರ್ತಕ್ಕಂಥ ಮಹಾದೇವಪ್ಪನವರು, ಸೊ ಎಲ್ಲರೂ ಕೂಡ ಸುಮಾರು ಸಂಖ್ಯೆಯಲ್ಲಿ ಭಾಗವಹಿಸಿ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ಗೌತರ್ ಮಹಾದೇವಪ್ಪನವರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಾವು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದ್ವಿ. ಇವರೆಲ್ಲರೂ ಒಕ್ಕೂರಿನ ಒತ್ತಾಯ ಇಷ್ಟೇ, ಅಂಬೇಡ್ಕರ್ ಭವನವನ್ನ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡವನ್ನ ಕೂಡಲೇ ಹಣವನ್ನು ಬಿಡುಗಡೆ ಮಾಡಿ ನಿರ್ಮಿಸಿಕೊಡ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
Thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.